ಹೊಸ ವರ್ಷದ ಪ್ರಯುಕ್ತ ಎಕ್ಸ್ಪೋಸ್ ಇಂಡಿಯಾ ಹಾಗೂ TV five Kannada ಸಹಯೋಗದಲ್ಲಿ ಬೆಂಗಳೂರಿನ ಅತಿ ದೊಡ್ಡ ಹ್ಯಾಂಡಿಕ್ರಾಫ್ಟ್ ಮತ್ತು ಹ್ಯಾಂಡಲೂಮ್ ಎಕ್ಸ್ಪೋ ನಡೀತಾ ಇದೆ. ಬೆಸ್ಟ್ ಆಫ್ ಇಂಡಿಯಾ ಹೆಸರಿನಲ್ಲಿ ಎಕ್ಸ್ಪೋ ನಡೀತಾ ಇದ್ದು, ವಿಶೇಷ ಆಫರ್ಗಳೊಂದಿಗೆ ನೂರಕ್ಕೂ ಹೆಚ್ಚು ಸ್ಟಾಲ್ಗಳು ಗ್ರಾಹಕರನ್ನ ಆಕರ್ಷಿಸುತ್ತಿವೆ. H M T ground, Jalahalli police ಠಾಣೆ ಹತ್ತಿರದ ಕದಂಬ ಗಾರ್ಡನಿಯ ಮುಂಭಾಗ ಈ ಎಕ್ಸ್ಪೋ ಇಂಡಿಯಾ ನಡಿ ಎಕ್ಸ್ಪೋಸ್ ಇಂಡಿಯಾ ನಡೀತಾ ಇದ್ದು, ಡಿಸೆಂಬರ್ ಒಂದರಿಂದ ಶುರುವಾಗಿರುವಂತಹ ಈ ಎಕ್ಸ್ಪೋ ಜನವರಿ ಹದಿನೈದರವರೆಗೆ ನಡೆಯಲಿದೆ. ಇಲ್ಲಿ ವಿಧ ವಿಧವಾದಂತಹ ladies bag, Kashmiri sari, furnitures, carpets, sofa set, bedsheet ಸೇರಿದಂತೆ ವಿಶೇಷ ಗೃಹೋಪಯೋಗಿ ಸೇರಿ ಇನ್ನಿತರ ವಸ್ತುಗಳು ಲಭ್ಯವಿದೆ. ಅದರಲ್ಲೂ ಪಿಂಗಾಣಿಯಿಂದ ಮಾಡಿರುವ ಗೃಹೋಪಯೋಗಿ, ಗೃಹ ಅಲಂಕಾರಿಕ ವಸ್ತುಗಳು ಜನರ ಕಣ್ಮನ ಸೆಳೀತಿವೆ ಎಂದು ಟ್ಯಾಪ್ ರೂಟ್ ಗ್ರೂಪ್ ಆಫ್ ಕಾಲೇಜಿನ ವಿದ್ಯಾರ್ಥಿಗಳು ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದರು. ವಿದ್ಯಾರ್ಥಿಗಳೇ ತಿಂಡಿ ತಿನಿಸುಗಳ ಮಳಿಗೆಗಳನ್ನು ಇಟ್ಟು ಮಾರ್ಕೆಟಿಂಗ್ ಸ್ಕಿಲ್ಗಳನ್ನು ಪ್ರದರ್ಶನ ಮಾಡಿದರು. ತಾವೇ ತಯಾರಿಸಿ ತಂದಿದ್ದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡಿದರು.
ಏ ಬನ್ರಿ, ಏನಪ್ಪ ವಿಡಿಯೋ.
ಇನ್ನು ಹೊಸ ವರ್ಷದ ಪ್ರಯುಕ್ತವಾಗಿ ಎಕ್ಸ್ಪೋಸ್ ಇಂಡಿಯಾ ಹಾಗೂ TV5 Kannada ಸಹಯೋಗದಲ್ಲಿ ಬೆಂಗಳೂರಿನಲ್ಲಿ ಅತಿ ದೊಡ್ಡ ಹ್ಯಾಂಡಿಕ್ರಾಫ್ಟ್ ಮತ್ತು ಹ್ಯಾಂಡಲೂಮ್ ಎಕ್ಸ್ಪೋ ನಡೆಸಲಾಗ್ತಾ ಇತ್ತು. ಈಗಲೂ ಕೂಡ ನಡೀತಾ ಇದೆ. ಬೆಸ್ಟ್ ಆಫ್ ಇಂಡಿಯಾ ಹೆಸರಿನಲ್ಲಿ ಈ ಎಕ್ಸ್ಪೋ ನಡೀತಾ ಇದ್ದು, ಸಾವಿರಾರು ಜನರನ್ನ ಕೈಬೀಸಿ ಕರೀತಾ ಇದೆ. ನೂರಕ್ಕೂ ಹೆಚ್ಚು ಸ್ಟಾಲ್ಗಳು, ಅದರಲ್ಲೂ ಗೃಹೋಪಯೋಗಿ ಹಾಗೂ ಇನ್ನಿತರ ವಸ್ತುಗಳೆಲ್ಲವೂ ಕೂಡ ಲಭ್ಯವಿದೆ. H M T ground, Jalahalli police ಠಾಣೆಯ ಹತ್ತಿರದ ಕದಂಬ ಗಾರ್ಡನಿಯ ಮುಂಭಾಗದಲ್ಲಿ ಈ ಎಕ್ಸ್ಪೋಸ್ ಇಂಡಿಯಾ ನಡೀತಾ ಇದ್ದು, ಡಿಸೆಂಬರ್ ಒಂದರಿಂದ ಶುರುವಾಗಿರುವಂತಹ ಎಕ್ಸ್ಪೋ ಜನವರಿ ಹದಿನೈದರವರೆಗೆ ನಡೆಯಲಿದೆ.
ಆಫ್ ಕಾಲೇಜಸ್ಸಿಂದ ಬರ್ತಾ ಇರೋದು. ಆ, ಇವತ್ತು best of India H M T ಗ್ರೌಂಡ್ಸಲ್ಲಿ ನಡೀತಾ ಇರೋ ಈ ಎಕ್ಸಿಬಿಷನ್ಗೆ ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ಆರು ಸ್ಟಾಲ್ಸ್ಗಳನ್ನು ನಾವಿಲ್ಲಿ ಏರ್ಪಡಿಸಿದ್ದೀವಿ. ಇಲ್ಲಿ ಇವತ್ತು ಎಷ್ಟೊಂದು ವಿಧ ವಿಧವಾದ ಐಟಮ್ಸು ನಮ್ಮ first P U C, second P U C, Taproot group of colleges ಮಕ್ಕಳೇ ಅವರೇ ತಯಾರಿ ಮಾಡ್ಕೊಂಡು ಬಂದು ಇಲ್ಲಿ ಪಾನಿಪುರಿ ಐಟಮ್ಸ್ಗಳಿಂದ ಹಿಡಿದು, ಆ, ಕುರ್ಕುರು ತಿಂಡಿಗಳಿಂದ ಹಿಡಿದು, ಪ್ಲಾಸ್ಟಿಕ್ ಐಟಮ್ಸು, ಹ್ಯಾಂಡ್ಮೇಡ್ ಐಟಮ್ಸಿಂದ ಹಿಡಿದು ಬಹಳ ಐಟಮ್ಸು ತೊಗೊಂಬಂದು ಅವರೇ ಕಾಸ್ಟ್ ಪ್ರೈಸ್ ಅಂದರೆ ಏನು, ಪರ್ಚೇಸ್ ಪ್ರೈಸ್ ಅಂದರೆ ಏನು, ಆ, ಯಾವ ಪ್ರೈಸಿಗೆ ಮಾರ್ಬೋದು, ಯಾವ ಮಾ ಪ್ರಾಫಿಟ್ ಮಾರ್ಜಿನ್ಗೆ ಮಾರ್ಬೋದು ಅಂತ ಮಕ್ಕಳಿಗೆ ನಾವು ಟ್ಯಾಪ್ರೂಟ್ ಗ್ರೂಪ್ ಆಫ್ ಕಾಲೇಜಸ್ಸಿಂದ ನೆಗೋಷಿಯೇಷನ್ ಸ್ಕಿಲ್ಸ್ ಯಾವ ಥರ ಅವ್ರಿಗೆ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ಬೋದು, ಯಾವ ಥರ ಸೇಲ್ಸ್ ಪರ್ಸನ್ ಯಾವ ಥರ ಕೆಲಸ ಮಾಡ್ತಾರೆ, ಆಮೇಲೆ ಒಂದು ದಿವಸ ಪೂರ್ತಿ ಒಂದು ಸೇಲ್ಸ್ ಪರ್ಸನ್ ಆಗಿ ಕೆಲಸ ಮಾಡಬೇಕು ಅಂದರೆ ಒಂದು ಮಕ್ಕಳು ಎಷ್ಟು ಕಷ್ಟಪಡಬೇಕು, ಎಷ್ಟು ಪ್ರಾಕ್ಟಿಕಲಾಗಿ ನಾಲೆಜ್ ಬರಬೇಕು ಅನ್ನೋದು ಪ್ರಾಕ್ಟಿಕಲಾಗಿ ಗೊತ್ತಾಗಲಿ ಅಂತ ಇವತ್ತು Taproot group of colleges best of India ಜೊತೆಗೆ ಎಚ್ ಎಮ್ ಟಿ ಗ್ರೌಂಡ್ಸಲ್ಲಿ ಜೊತೆಗೆ ಇವತ್ತು ಒಂದು ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಬಹಳ ನೂರಾರು ಜನ.
ಇಲ್ಲಿ ಎಕ್ಸಿಬಿಷನ್ ಸುಮಾರು ಪಕ್ಷಿಗಳಿದೆ, ಲೈಕ್ ಆಸ್ಟ್ರೇಜಸ್, ಪ್ಯಾರೆಟ್ಸ್, ಗುಬ್ಬಚ್ಚಿ ಎಲ್ಲ ಪಕ್ಷಿಗಳಿದೆ. ತುಂಬ ಚೆನ್ನಾಗಿದೆ ಎಕ್ಸಿಬಿಷನ್ನು. ಎಲ್ಲರೂ ಫ್ಯಾಮಿಲಿ ಜೊತೆಗೆ ಬಂದು ನೋಡೋಕೆ ಚೆನ್ನಾಗಿದೆ. ಅಂದರೆ ಎಕ್ಸಾಟಿಕ್ ಅನಿಮಲ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇದು ಹೆಚ್ ಎಮ್ ಟಿ ಗ್ರೌಂಡಲ್ಲಿದೆ. ಇದು ನೀವೆಲ್ಲರೂ ಎಲ್ಲಾದರೂ ಇದ್ರು ಹೆಚ್ ಎಮ್ ಟಿ ಗ್ರೌಂಡ್ ಅಂತ ಸರ್ಚ್ ಮಾಡ್ಬೋದು. ಇಲ್ಲಿ ಇಡೀ ಗ್ರೌಂಡಲ್ಲಿದೆ, ನೀವು ಬಂದು.
ಸರ್, ನಾವು ವಿದ್ಯಾರ್ಥಿಗಳು ಈ ಬೆಸ್ಟ್ ಆಫ್ ಇಂಡಿಯಾ ಅನ್ನೋ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಆಗಿದ್ದೀವಿ. ಬೆಸ್ಟ್ ಆಫ್ ಇಂಡಿಯಾ ಅನ್ನೋ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಆಗಿದ್ದೀವಿ. ಯಾವಾಗಲೂ ನಾವು ಎಕ್ಸಿಬಿಷನ್ಗೆ ಬಂದವಾಗ ಪರ್ಚೇಸ್ ಮಾಡ್ತಾ ಇದ್ವಿ, ಬಟ್ ಯಾವತ್ತೂ ಸೆಲ್ ಮಾಡಿದ್ದಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ನಮಗೆ ಆಪರ್ಚುನಿಟಿ ಕೊಟ್ಟಿರೋದು ಸೆಲ್ ಮಾಡೋಕ್ಕೆ ಪ್ರಾಡಕ್ಟ್ಸ್ನ. ಸೊ ಇದೊಂದು ನಮಗೆ ಆಪರ್ಚುನಿಟಿ ಹೆಂಗಂದರೆ, ಹೆಂಗೆ ಕಸ್ಟಮರ್ನ ಅಟ್ರಾಕ್ಟ್ ಮಾಡಬೇಕು, ಹೆಂಗೆ ಸೆಲ್ ಮಾಡಬೇಕು, ಪ್ರಾಫಿಟ್ ಯಾವ ಥರ ಸಿಗುತ್ತೆ ನಮಗೆ, ಲಾಸ್ ಯಾವ ಥರ ಆಗುತ್ತೆ ಅನ್ನೋದನ್ನು ತುಂಬ ತಿಳ್ಕೊಂಡಿದ್ದೀವಿ. ಯಾವಾಗಲೂ ನಾವು ಪರ್ಚೇಸ್ ಮಾಡ್ತಾ ಇದ್ವಿ, ನಮ್ಗೆ ಗೊತ್ತಾಗ್ತಾ ಇದ್ದಿಲ್ಲ ಅವ್ರಿಗೆ ಎಷ್ಟು ಪ್ರಾಫಿಟ್ ಸಿಗ್ತಾ ಇದೆ, ಎಷ್ಟು ಏನು ಆ್ಯಕ್ಚುಯಲ್ ಪ್ರೈಸ್ ಇದೆ ಅಂತ. ಬಟ್ ಎಲ್ಲವನ್ನು ನಾವು ತಿಳ್ಕೊಂಡಿದ್ದೀವಿ. ಈ ಆಪರ್ಚುನಿಟಿಗೆ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಇಷ್ಟು ದಿವಸ ಬರೀ ಕ್ಲಾಸಲ್ಲಿ ಅವ್ರು ಮಾಡೋ ಲೆಸನ್ನ ಕೇಳ್ಕೊಂಡಿರ್ತಿದ್ವಿ. ಮತ್ತು ನಮಗೆ ಬೇರೆ ಕಡೆ ಲೈಕ್ ಈಚೆ ಬಂದಾಗ ಸೇಲ್ಸ್ ನಾಲೆಜ್ ಅಷ್ಟೊಂದು ಗೊತ್ತಿರಲಿಲ್ಲ. ಬಟ್ ನಮ್ಗೆ ಇವತ್ತು ನಾವು ಲೈವ್ ಆಗಿ ಕಸ್ಟಮರ್ಸ್ನ ಮೀಟ್ ಮಾಡಿದಾಗ, ಲೈಕ್ ಅವ್ರು ಕೇಳೋ ಪ್ರೈಸಸ್ಗೆ ಮತ್ತು ಅವ್ರು ಬಾರ್ಗೇನ್ ಮಾಡೋ ಪ್ರೈಸಸ್ಗೆ ನಾವು ಅವ್ರ ಹತ್ರ ಹೆಂಗೆ ರಿಯಾಕ್ಟ್ ಮಾಡಬೇಕು, ಹೆಂಗೆ ರೆಸ್ಪಾಂಡ್ ಮಾಡಬೇಕು ಅನ್ನೋದನ್ನ ನಾವು ತುಂಬ ಕಲ್ತ್ಕೊಂಡ್ವಿ. ಲೈಕ್ ಬೆಳಗ್ಗೆಯಿಂದ ತುಂಬ ಕಸ್ಟಮರ್ಸ್ ಬರ್ತಾರೆ.
ಪುಟ್ಟ ಪ್ರಾಣಿ ನೋಡಿ ಏನು ಅನಿಸ್ತು?
ಚೆನ್ನಾಗಿದೆ.
ಹಾಂ.
ವೆರೈಟಿ types of animals ಇದಾವೆ, ಗೇಮ್ಸ್ ಇದಾವೆ, ಎಲ್ಲ ಇದಾವೆ.
ಹಾಂ, ಯಾರ್ಯಾರು ಬಂದಿದ್ದು?
ನಾನು, ನಮ್ಮ ಆಂಟಿ, ನಮ್ಮಮ್ಮ, ನನ್ನ ತಂಗಿ, ನನ್ನ ತಮ್ಮ, ನಮ್ಮಪ್ಪ.
ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಖುಷಿ ಆಯ್ತಾ ನೋಡಿ?
ಹಾ.
ತುಂಬ ಚೆನ್ನಾಗಿ ಅನ್ನಿಸ್ತು. ಯಾವತ್ತೂ ನೋಡದೇ ಇರೋದನ್ನು ಇವತ್ತು ನೋಡಿದ್ದೀನಿ. ತುಂಬ ವೆರೈಟೀಸ್ ಇದೆ, ಕಲರ್ಫುಲ್ ಆಗಿದೆ. ಅಮ್ಮ ಮತ್ತು ನಾನು ಬಂದಿದ್ದೀವಿ.
ಅದೇ ಏನೋ ಚೆನ್ನಾಗಿತ್ತು, ಬರ್ಡ್ಸು ತುಂಬ ಕಲರ್ಫುಲ್ಲಾಗಿತ್ತು, ವೆರೈಟೀಸ್ ಇತ್ತು ಅಂತ.
ಒಳಗಡೆ ಸೋಫಾ, ಆಮೇಲೆ ಹೋಮ್ ಡೆಕರ್ಸ್, ಈಟೇಬಲ್ಸ್, ಆಮೇಲೆ ಗೇಮ್ಸು, ಅನಿಮಲ್ಸು ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಮಕ್ಳಿಗೆ ಆಟ ಆಡೋಕ್ಕೂ ಕೆಲವೊಂದಿದೆ, ಏನೇನೋ ಆಟಗಳು ಇಟ್ಟಿದ್ದಾರೆ. ಚೆನ್ನಾಗಿದೆ, ಬರ್ಬೋದು ಜಾಸ್ತಿ.